ಕನ್ನಡದಲ್ಲಿ ಹಳೆಗನ್ನಡದಲ್ಲಿ ಬರೆದಿರೋದನ್ನ ನಾವು ಕಾಣಬಹುದು ಶಾಸನದಾಗ. ನಮಸ್ಕಾರ ಕನ್ನಡಿಗರೇ, ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರದೇಶಕ್ಕೆ ಬಂದೇವಿ. ಈ ಒಂದು ಪ್ರದೇಶದ ಹೆಸರು ಏನಂತಂದ್ರೆ ಹರಿಹರ ಅಂತಂದ. ಪರಮೇಶ್ವರ ಮತ್ತು ವಿಷ್ಣುವರ ಒಂದು ಹೆಸರು ಅಂತ ನಿಮ್ಗೆ ಗೊತ್ತಿರ್ತೈತಿ. ಆ ಒಂದು ಪರಮೇಶ್ವರ ವಿಷ್ಣುವರ ಒಂದು ಹೆಸರನ್ನ ಪಡೆದಿರ್ತಕ್ಕಂಥ ಒಂದು ಊರು ಹರಿಹರ ಅಂತಂದ. ಇದು ದಾವಣಗೆರೆ ಒಳಗಿರುವಂಥ ಒಂದು ಊರು. ನೀವು ಹರಿಹರಕ್ಕೆ ಬರ್ಬೇಕಂತಂದಿದ್ರೆ ಬಸ್ಸಿ ಒಳಗೂ ಬರ್ಬೋದ. ಅದೇ ರೀತಿಯಾಗಿ ಟ್ರೈನು ಐತಿ. ಈ ಟ್ರೈನ್ ಐತಲ್ಲ ಸ್ಟೇಷನ್ನ ಇದು ಪಕ್ಕದೊಳಗನ ಆಕೈತಿ. ಹಿಂದನ ಆ ಸ್ಟೇಷನ್ ಮುಂದ್ಗಡೆ ಏನಾಗ್ತೈತಿ, ಈ ಒಂದು ಬಸ್ ಸ್ಟ್ಯಾಂಡ್ ಆಗ್ತೈತಿ. ಈಗ ಬಸ್ ಸ್ಟ್ಯಾಂಡ್ ಒಳಗೆ ಅದಾವ ನಾವು. ಬಸ್ ಸ್ಟ್ಯಾಂಡ್ ಇಂದ ಏನ್ ಮಾಡೋಣಪ್ಪ ಅಂತಂತಂದ್ರೆ ಹರಿಹರದ ಹರಿಹರೇಶ್ವರ ದೇವಾಲಯಕ್ಕೆ ಹೋಗೋಣ ಅಂತ. ಬಸ್ ಸ್ಟ್ಯಾಂಡ್ ಇಂದ ಸುಮಾರು ಒಂದು ದೀಡ್ ಕಿಲೋಮೀಟರ್ ಆಕೈತಿ ಹರಿಹರೇಶ್ವರ ಟೆಂಪಲ್. ಆ ಟೆಂಪಲ್ಗೆ ಹೋಗಾಕ ಸುಮ್ಮನೆ ಗೂಗಲ್ ಮ್ಯಾಪ್ ಹಾಕೊಂಡು ಹೋದ್ರೆ ನೀವು ವಾಕೇಬಲ್ ಡಿಸ್ಟೆನ್ಸ್ ಐತೆ ಅಂತ ಹೇಳ್ಬೋದು. ಯಾಕಂದ್ರೆ ದೇಡ್ ಕಿಲೋಮೀಟರ್ ಭಾಳ ಏನಲ್ಲ, ಹಂಗಾಗಿ ಆರಾಮ್ ನಡ್ಕೊಂತ ಹೋಗೋದು ಒಂದು ಅರ್ಧ ತಾಸಿನೊಳಗೆ. ಅರ್ಧ ತಾಸು ಭಾಳ ಆತ, ಹತ್ತು ನಿಮಿಷ ಒಳಗೆ ಇರ್ಬೋದು ನೀವು ಹಂಗೆ ವಾಕಿಂಗ್ ಅದು ಮಾಡ್ತಿರಪ್ಪ ಅಂತ ಅನ್ನಂಗಿದ್ರೆ. ಹರಿಹರೇಶ್ವರ ದೇವಾಲಯದ ಒಳಗೆ ಎಂಟರ್ ಆದ್ವಿ ಈಗ. ಈ ಒಂದು ದೇವಾಲಯದ ಕಂಬಗಳನ್ನ ನೋಡ್ಬೋದಲ್ಲಿ, ಒಳಗೆ ಹೋಗಿ ತೋರಿಸ್ತಿರೋಂಥ ಕಂಬಗಳನ್ನ. ಆ ಕಂಬಗಳದ ಒಂದಿಷ್ಟು ವಿಶೇಷತೆ ಐತಿ. ಆ ಒಂದು ವಿಶೇಷತೆಯನ್ನು ಹೇಳ್ತಾನೆ ನಿಮ್ಗೆ. ಈಗ ಬದಲಿಗೆ ಒಳಗೆ ಹೋಗಿ ದರ್ಶನ ಮಾಡ್ಕೊಂಡು ತದನಂತರದಲ್ಲಿ ದೇವಾಲಯವನ್ನು ತೋರಿಸುವಂತ ಒಂದು ಕೆಲಸ ಮಾಡ್ತೇನೆ ನಿಮ್ಗೆ. ಶಿವ ಮತ್ತು ವಿಷ್ಣುವರ ಒಂದು ಸಮ್ಮಿಲನ ಹೊಂದಿರತಕ್ಕಂಥ ಒಂದು ಮೂರ್ತಿಯನ್ನ ರೆಕಾರ್ಡ್ ಮಾಡ್ಲಿಕ್ಕೆ ಬಿಡ್ಲಿಲ್ಲ ಅವರು. ಹಂಗಾಗಿ ಇಲ್ಲಿಂದನ ಎಷ್ಟು ತೋರ್ಸ್ ತೋರ್ಸಕ್ಕಾಗುತ್ತಲ್ಲ, ಎಷ್ಟು ಪ್ರಮಾಣದಲ್ಲಿ ಕಾಣುತ್ತಲ್ಲ ಆ ಒಂದು ಪ್ರಮಾಣವನ್ನು ತೋರ್ಸೋದಕ್ಕೆ ಪ್ರಯತ್ನ ಪಡೋದನಿ. ಇದು ರಂಗಮಂಟಪ ಅಂತಾರೆ ಇದಕ್ಕೆ. ಇಲ್ಲಿ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ನಾಟ್ಯಗಳನ್ನ ಮಾಡ್ತಿದ್ರು. ನೋಡ್ಬೋದು ಹೆಂಗೈತಿ ತೆಳಗ ಅಂತ ಅಂತಂದ್ರ. ಈ ರೀತಿಯಾಗಿ ದೇವಾಲಯದ ಒಂದು ವಿಷ್ಣು ಮತ್ತು ಶಿವರ ಒಂದು ಮುಂದಿನ ಭಾಗದೊಳಗನ ಈ ಒಂದು ರಂಗಮಂಟಪ ಐತಿ. ಈ ರಂಗಮಂಟಪದೊಳಗ ಅಲ್ಲಿ ನೋಡ್ಬೋದು ಹೆಂಗದಾವು ಧ್ವನಿ ತರಂಗಗಳನ್ನ ಹೊಂದುವಂತ ಒಂದು ಕಂಬಗಳಾಗ್ಯಾವ ಅಂತ ಹೇಳ್ಬೋದು. ಈ ಕಂಬಗಳು ಪ್ರತಿಯೊಂದು ಸಹ ಒಂದಕ್ಕೊಂದು ಯಾವುದೇ ರೀತಿಯಾಗಿ ಬದಲಾವಣೆಗಳು ಇರದೇ ರೀತಿಯಲ್ಲಿ ಈ ಒಂದು ಕಂಬಗಳನ್ನ ಕೆತ್ತಾರ ಅಂತ ಹೇಳ್ಬೋದು. ನೋಡ್ಬೋದು ಧ್ವನಿ ತರಂಗ ಯಾವ ರೀತಿ ಇರ್ತೈತಲ್ಲ ಅದೇ ರೀತಿಯಾಗಿ ಇದ್ರ ಸ್ಟ್ರಕ್ಚರ್ ಇರೋದನ್ನ ನೀವು ಕಾಣ್ಬೋದ. ಅದೇ ರೀತಿಯಾಗಿ ಭುವನೇಶ್ವರಿಯನ್ನ ನೋಡ್ಬೋದು ನೀವು. ಭುವನೇಶ್ವರಿ ಹೆಂಗೈತೆ ಅಂತಂದ ಮ್ಯಾಲ ನೋಡ್ರಿ, ಎಷ್ಟೊಂದು ಕ್ಲಿಯರ್ ಆಗಿ ಎಷ್ಟ್ ಚೆನ್ನಾಗಿ ಮಾಡಿದಾರ ನೋಡ್ರಿ. ಒಟ್ಟ ಅರವತ್ತು ಕಂಬಗಳದಾವ ಇಲ್ಲಿ. ಹಂಗನ್ಸುತ್ತೆ ಇವು ಕಲ್ಲುಗಳು ಎದಕ್ ಮಾಡ್ಯಾರಪ್ಪ ಅಂತಂದ್ರೆ ಇಲ್ಲಿ ಊಟ ಮಾಡೋದ್ರ ಸಲುವಾಗಿ ಮಾಡಿರ್ಬೋದು, ಅವನ್ನ ಪ್ರಸಾದವನ್ನು ಬಡಿಸೋದ್ರ ಸಲುವಾಗಿ ಮಾಡಿರ್ಬೋದು.
ಇಲ್ಲ ಅಂದ್ರ ಅಭಿಷೇಕದ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಮಡಿಕೆಗಳಿರ್ತಾವಲ್ಲ, ಅವನ್ನ ಇಡೋದಕ್ಕಾಗಿ ಈ ಒಂದು ಹೋಲುಗಳನ್ನು ಮಾಡಿರ್ಬೋದು.
ಈ ಒಂದು ದೇವಾಲಯದ ಸುತ್ತಲೂ ಹಲವಾರು ಶಾಸನಗಳದಾವು, ಅದೇ ರೀತಿಯಾಗಿ ದೇವಾಲಯಗಳದಾವು. ಈ ಒಂದು ದೇವಾಲಯವನ್ನ ಹೊಯ್ಸಳರ ಒಂದು ಸಾಮ್ರಾಜ್ಯದ ಹೊಯ್ಸಳ ಶೈಲಿ ಒಳಗೆ ಕಟ್ಟಿರೋದನ್ನ ನಾವು ಕಾಣ್ಬೋದು. ಅದೇ ರೀತಿಯಾಗಿ ಈ ದೇವಾಲಯವನ್ನ ಹನ್ನೆರಡು ನೂರ ಇಪ್ಪತ್ನಾಲ್ಕರಲ್ಲಿ ಹೊಯ್ಸಳರು ಎರಡನೇ ನರಸಿಂಹನ ದಂಡನಾಯಕ ಆಗಿರುವಂತವ ಪೊಲ್ಲಾಳ್ವ ಅನ್ನುವಂಥವು ಈ ಒಂದು ದೇವಾಲಯವನ್ನ ಕಟ್ತಾನಂತ.
ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ,
ಎಷ್ಟು ದೊಡ್ಡ ದೊಡ್ಡ ಶಿಲಾಶಾಸನಗಳದಾವು.
ಕಾಣೆ ಬೆನ್ನಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ, ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ, ನಂದಿಯ ಕೋಲು ಪತಾಕೆ ಕಾಣೆ.
ಶಾಸನಗಳು ಎಷ್ಟು ದೊಡ್ಡ ದೊಡ್ಡ ಶಾಸನಗಳದಾವ ಅಂತಂದ್ರೆ ಈ ಶಾಸನಗಳಲ್ಲಿ ಕನ್ನಡದಲ್ಲಿ ಹಳೆಗನ್ನಡದಲ್ಲಿ ಬರ್ದಿರೋದನ್ನ ನಾವು ಕಾಣ್ಬೋದು. ಈ ಶಾಸನದಾಗ ಕೆಲವೊಂದು ವರ್ಡ್ಗಳು ನಿಮ್ಗೆ ಗೊತ್ತಾಗ್ತೈತಿ ಕನ್ನಡ ಒಳಗೆ ಬರ್ದಾರ ಅನ್ನೋದ, ಓದಿದ್ರೆ ಅರ್ಥ ಮಾಡ್ಕೋಬೋದು ನೀವು ಇದನ್ನ. ದೂರಿಂದ ನೋಡಿದ್ರೆ ಅದ್ರ ಮೇಲೆ ಏನು ಬರ್ದಾರ ಅಂತ ಅನ್ನೋದು ಏನು ಗೊತ್ತಾಗೋದಿಲ್ಲ, ಸಮೀಪದಿಂದ ಬಂದು ನೋಡಿದಾಗ ಗೊತ್ತಾಗತ್ತೆ. ಈ ರೀತಿಯಾಗಿ ಅದಾವಲ್ಲ ಇವೆಲ್ಲ ವೀರಗಲ್ಲುಗಳಿವು.
ನಾಭಾಯ ನಾರಾಯಣಂ.
ಹರಿಹರದೊಳಗೆ ಸಿಕ್ಕಿರ್ತಕ್ಕಂಥ ಹಲವಾರು ಶಾಸನಗಳನ್ನ ಇಲ್ಲಿಟ್ಟಾರ. ಅದ್ರೊಳಗೆ ಕೆಲವೊಂದು ಶಾಸನಗಳನ್ನ ಈ ರೀತಿಯಾಗಿ ನಿಲ್ಲಿಸಿರೋದನ್ನ ನಾವು ಕಾಣ್ಬೋದು. ಇಲ್ಲಿ ನೋಡ್ಬೋದು ಕೆಲವೊಂದು ಶಾಸನಗಳನ್ನ ಅಲ್ಲಿ ಹಂಗೆ ಇಟ್ಟಾರ, ಅವನ್ನ ಇನ್ನ ಪ್ಲೇಸ್ಮೆಂಟ್ ಮಾಡಿಲ್ಲ ಅವನ್ನ. ಗೋಪುರಗಳ ಒಂದು ಸ್ಟ್ರಕ್ಚರ್ ಇರುತ್ತಲ್ಲ, ಆ ಒಂದು ಸ್ಟ್ರಕ್ಚರ್ ಅನ್ನ ಅದ್ರೊಳಗೆ ಕೆತ್ತಾರು. ಇಲ್ಲಿ ನೋಡತ್ತಿರಲ್ಲ ಈ ಶಾ ಇದೈತಲ್ಲ, ಇದು ವೀರಗಲ್ಲ ಅಂತಾರೆ ಇದಕ್ಕೆ. ಇದಕ್ಕ ಈ ರೀತಿಯಾಗಿ ಏನು ಬರ್ದಿರಂಗಿಲ್ಲ ಇದ್ರೊಳಗ, ಬರೀ ಇದ್ರೊಳಗೆ ಏನು ಬರ್ದಿರಂಗಿಲ್ಲ, ಬರೀ ಅದ್ರೊಳಗ ಚಿತ್ರಗಳನ್ನ ಕೆತ್ ಕೆತ್ತ ಇಟ್ಟು ಬಿಟ್ಟಿರ್ತಾರ. ಹಂಗ ಇವು ಎದಕ್ ಮಾಡಿರ್ತಾರ ಅಂತಂದ್ರ ಯಾರಾದ್ರೂ ಏನಾದ್ರು ಗೆದ್ದಿರ್ತಾರ, ಏನಾದ್ರು ಗೆದ್ಕೊಂಡ್ ಬಂದಿರ್ತಾರಲ್ಲ ಅಂತ ಸಂದರ್ಭದೊಳಗೆ ಇವನ್ನ ಮಾಡಿರ್ತಾರ. ಆ ಶಾಸನಗಳನ್ನು ಸಹ ಸಹ ಅದೇ ರೀತಿಯಾಗಿನ ಏನಾದ್ರೂ ವಿಜಯದ ಒಂದು ರೂಪಕವಾಗಿನ ಶಾಸನಗಳನ್ನ ಮಾಡಿರೋದನ್ನ ನಾವು ಕಾಣ್ತೇವಿ. ಅದೇ ರೀತಿಯಾಗಿ ಈ ವೀರಗಲ್ಲುಗಳು ಈ ಒಂದು ಸ್ಥಳೀಯವಾಗಿರ್ತಾರಲ್ಲ, ಸ್ಥಳೀಯವಾಗಿರ್ತಕ್ಕಂಥ ಒಂದಿಷ್ಟು ಆ ನಾಯಕರುಗಳಿರ್ತಾರಲ್ಲ, ಆ ಒಂದು ನಾಯಕರುಗಳಿಗೆ ಒಂದು ಪ್ರಚೋದನೆ ಕೊಡ್ಬೇಕು, ಅವ್ರಿಗೆ ಇನ್ನೂ ಒಂದಿಷ್ಟು ಒಳ್ಳೆಯ ರೀತಿಯಲ್ಲಿ ತಮ್ಮ ಕೆಲಸವನ್ನು ನಿರ್ವಹಿಸಬೇಕು ಅನ್ನುವಂಥ ಒಂದು ಆಲೋಚನೆಯ ಮೂಲಕ ಈ ಒಂದು ವೀರಗಲ್ಲುಗಳನ್ನ ಮಾಡ್ತಾರ. ಈ ಒಂದು ದೊಡ್ಡ ದೊಡ್ಡ ಶಾಸನಗಳಿರ್ತಾವಲ್ಲ, ಅವರು ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಅಧಿಕಾರಿಗಳಾಗಿರ್ತದೆ ಅಂತಂದು ಹೇಳ್ಬೋದು. ಅದೇ ರೀತಿಯಾಗಿ ರಾಜರ ಆ ಒಂದು ಶಾಸನಗಳನ್ನ ಬರ್ಸಿರ್ತಾರ. ಹರಿಹರರ ಒಂದು ದೇವಾಲಯವನ್ನ ನೋಡಾದಿರಿ, ನಿಮ್ಗೆ ಹೆಂಗ ಏನ್ ಫೀಲ್ ಆಗತ್ತ ಅಂತಂದು ಕಮೆಂಟ್ ಮಾಡ್ರಿ. ಅದೇ ರೀತಿಯಾಗಿ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಅದೇ ರೀತಿಯಾಗಿ ನಿಮ್ಮೂರೊಳಗೆ ಏನ್ ಸ್ಪೆಷಲ್ ಅನ್ನೋದನ್ನ ಕಮೆಂಟ್ ಮಾಡ್ರಿ. ನಿಮ್ಮೂರಿಗೂ ಬರುವಂತ ಒಂದು ಪ್ರಯತ್ನನ ಪಡ್ತಾನಂತ. ಒಂದಕ್ಕಿಂತ ಒಂದು ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಒಂದು ಶಾಸನಗಳದಾವ ಇಲ್ಲಿ. ಈ ಶಾಸನದೊಳಗೆ ನಂದಿ ಮತ್ತೆ ಕುದುರೆಯನ್ನು ಕಾಣ್ಬೋದು ನೀವು.
ಪ್ರತಿಯೊಂದು ಶಾಸನದಲ್ಲೂ ಶಿವ ಮತ್ತು ವಿಷ್ಣುವಿನ ಒಂದು ಕುರುಹುಗಳನ್ನ ಕಾಣಬಹುದು. ಈ ದೇವಾಲಯದ ಒಳಗಡೆ ಹೋಗೋಣ ಬರ್ರಿ.
ಈಗ ಆಡೋದಾದ್ರೆ ನಾವು ಹಾವು ಏಣಿ ಮತ್ತು ಚೆಸ್ಗಳಂತ ಆಟಗಳನ್ನ ಒಳರಂಗದ ಆಟಗಳಂತಂದು ಆಡ್ತೀವಿ. ಆಗಿನ ಕಾಲದೊಳಗ ನೋಡ್ಬೋದು ಯಾವ ರೀತಿಯಾಗಿ ನೆಲಗಳನ್ನ ಈ ಒಂದು ಕಲ್ಲುಗಳನ್ನ ಕೆತ್ತಿ ಆಟದ ಒಂದು ಆಟಿಕೆಯ ಮನೆಗಳನ್ನ ರೆಡಿ ಮಾಡಿರೋದನ್ನ ನೀವು ಕಾಣ್ಬೋದು. ಈ ಒಂದು ದೇವಾಲಯದ ಒಳಗ ಒಳಗ್ ನೋಡ್ಬೋದು ಹೆಂಗೈತಿ ದೇವಾಲಯ ಎಲ್ಲ ಅಂತಂದ.
ಈ ದೀಪಸ್ತಂಭ ಐತಲ್ಲ, ಇಲ್ಲಿ ನಂದಿ ಐತಿ ನೋಡ್ರಿ. ಇಲ್ಲಿ ಇಲ್ಲಿ ಈ ಭಾಗದಾಗ ನಂದಿ ಐತಿ. ಅದೇ ರೀತಿಯಾಗಿ ಆ ಭಾಗದೊಳಗ ಗರುಡ ಐತಲ್ಲಿ.
ಈ ಹರಿಹರೇಶ್ವರ ದೇವಾಲಯದ ಒಳಗ ಎಡಗಡೆ ಭಾಗದೊಳಗ ಒಂದು ಶಿವನ ದೇವಾಲಯನೂ ಕೂಡ ಐತಿ. ಈ ಶಿವನ ದೇವಾಲಯದೊಳಗ ನೋಡ್ಬೋದಲ್ಲಿ ಗಣೇಶ ವೀಣೆಯನ್ನು ಬಾರಿಸುತ್ತಿರೋದನ್ನ ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಈ ಲಿಂಗುವಿನ ಒಂದು ಶಿವಲಿಂಗುವಿನ ಮುಂದ್ಗಡೆ ಒಂದು ಬೃಹತ್ ನಂದಿಯನ್ನು ನೀವು ಕಾಣ್ಬೋದು. ಈ ದೇವಾಲಯದ ಸುತ್ತಲೂ ನೀವು ನೋಡೋದಾದ್ರ ಪ್ರತಿ ಭಾಗವನ್ನು ಕೂಡ ಕೆತ್ತಿರೋದನ್ನು ನೀವು ಕಾಣ್ಬೋದು. ಪ್ರತಿ ಭಾಗವನ್ನು ಶಿಲ್ಪಕಲೆಯ ಒಂದು ಸೌಂದರ್ಯವನ್ನು ತುಂಬಿದಾರ.